हो म अनबुतंंगमया शान्ति ಈ ಕಾರ್ಯಕ್ರಮದ ಕುರಿತು ಮಾನ್ಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಸರ್ ಅವರು ನಮ್ಮನ್ನೆಲ್ಲ ಕುರಿತು ನಮ್ಮ ಹಿತ ನುಡಿಗಳನ್ನು ನುಡಿಬೇಕು ಅಂತ ಹೇಳಿ ಅವರಲ್ಲಿ ಏನು ನಮ್ಮ ಕುವೆಂಪು ಅವರ ಮಾತಿನಲ್ಲಿ ಹೇಳಬೇಕಾದ್ರೆ ರಾಮಾಯಣ ಪುರಾಣವಲ್ಲ ಇತಿಹಾಸವಲ್ಲ ಅಲೌಕಿಕ ನಿತ್ಯ ಸತ್ಯಗಳನ್ನ ಪ್ರತಿಬಿಂಬಿಸುವ ಸತ್ಯ ಘಟನೆ ಅಂತ ಹೇಳಿ ಕುವೆಂಪು ಅವರು ಹೇಳಿರ್ತಕ್ಕಂಥ ಮಾತು ಇವತ್ತು ಮಹರ್ಷಿ ವಾಲ್ಮೀಕಿ ಅವರು ಇವತ್ತೇನು ನಮಗೆ ರಾಮಾಯಣವನ್ನು ಇಡೀ ಇವತ್ತು ಪ್ರಪಂಚ ಇವತ್ತು ಯಾವ ರೀತಿ ನಮ್ಮ ದೈನಂದಿನ ಬದುಕುಗಳಲ್ಲಿ ಇವತ್ತು ನಾವು ಏನೆಲ್ಲ ನೋಡ್ತಾ ಇದ್ದೀವಿ ಬಹುಶಃ ಆ ಪ್ರತಿಯೊಂದನ್ನು ಬಹುಶಃ ನಾವು ರಾಮಾಯಣವನ್ನು ನಾವು ಅಧ್ಯಯನ ಮಾಡಿದಾಗ ಅಥವಾ ಇವತ್ತು ಚಲನಚಿತ್ರಗಳಲ್ಲಿ ಬೇರೆ ಬೇರೆ ರೂಪಗಳಲ್ಲಿ ಧಾರವಾಹಿಗಳ ರೂಪದಲ್ಲಿ ಇವತ್ತೇನು ನಾವು ರಾಮಾಯಣದ ಸಂಪೂರ್ಣ ಭಾಗಗಳನ್ನು ನೋಡಿದಾಗ ಬಹುಶಃ ಯಾವ ರೀತಿ ಸತ್ಯ ಅಸತ್ಯ ಮತ್ತು ಯಾವ ರೀತಿ ಭ್ರಾತೃತ್ವ ಯಾವ ರೀತಿ ಒಂದು ಕುಟುಂಬದ ಒಂದು ವೈರತ್ವಗಳು ಯಾವ ರೀತಿ ಅಣ್ಣ ತಮ್ಮಲ್ಲಿ ಇರ್ತಕ್ಕಂಥ ಒಂದು ಸಂಬಂಧಗಳು ಅಧಿಕಾರದ ಆಸೆ ಅಧಿಕಾರಕ್ಕಾಗಿ ಏನೆಲ್ಲ ನಡೀತದೆ ಅಂತಕ್ಕಂಥ ಕೃತಜ್ಞಗಳು ತಂತ್ರಗಾರಿಕೆಗಳು ಇವೆಲ್ಲವನ್ನ ಬಹುಶಃ ನಾವು ಇವತ್ತು ಏನು ಸಮಾಜದಲ್ಲಿ ನೋಡ್ತಾ ಇದ್ದೀವಿ ಇವೆಲ್ಲವನ್ನ ನಮಗೆ ರಾಮಾಯಣದಲ್ಲಿ ನಮ್ಮ ಮುಂದೆ ಇಟ್ಟಿರ್ತಕ್ಕಂಥದ್ದು ತಮಗೆ ಇವತ್ತು ಈ ರೀತಿಯಾಗಿ ನಮ್ಮ ಬದುಕುಗಳನ್ನು ಉತ್ತಮಗೊಳಿಸತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮಗೆಲ್ರಿಗೂ ಮಾರ್ಗದರ್ಶನ ಆಗಿರ್ತಕ್ಕಂಥದ್ದು ರಾಮಾಯಣ ಇದನ್ನ ಇವತ್ತು ಈ ಪ್ರಪಂಚಕ್ಕೆ ಕೊಟ್ಟಿರ್ತಕ್ಕಂಥದ್ದು ಆದಿಕವಿ ಇವತ್ತು ಮಹರ್ಷಿ ವಾಲ್ಮೀಕಿ ಅವರು ವಾಲ್ಮೀಕಿ ಅವರು ಯಾವ ರೀತಿ ಈ ಒಂದು ಆಧ್ಯಾತ್ಮಿಕ ಒಂದು ಕಡೆಗೆ ವಾರದ್ರು ಅಂತಕ್ಕಂಥದ್ದು ಯಾವ ರೀತಿ ಅವರು ಒಬ್ಬ ಏನೋ ತಪಸ್ವಿಯಾಗಿ ಅವರು ಅವರ ಸುತ್ತಲೂ ಒಂದು ಉದ್ದ ಬೆಳೆದನ್ನ ಹೊರಗೆ ಅದರಿಂದ ಬರ್ತಕ್ಕಂಥ ಕೆಲಸ ಆದಂತ ವಾಲ್ಮೀಕಿ ಅಂತಕ್ಕಂಥ ಹೆಸರು ಅವರಿಗೆ ಬರ್ತಕ್ಕಂಥದ್ದಾಗಿದೆ ಬಂದಿರ್ತಕ್ಕಂಥ ವಿಚಾರ ಅದರಿಂದ ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ತಮ್ಮೆಲ್ಲರೂ ಒಟ್ಟಾಗಿ ಸಮುದಾಯದ ಎಲ್ಲ ಮಕ್ಕಳು ಎಲ್ಲಾ ಯಾವುದೇ ರೀತಿ ಭೇದಭಾವ ಇಲ್ಲದರೆ ಯಾವುದೇ ಪಕ್ಷ ಮತ್ತೊಂದು ಬೇರಭಾವ ಇಲ್ಲದೆ ಇವತ್ತು ಒಗ್ಗಟ್ಟಾಗಿ ಇವತ್ತು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಪದ್ಧತಿಗಳನ್ನ ಪ್ರತಿಯೊಂದು ಗ್ರಾಮದಿಂದ ಬರ್ತಕ್ಕಂಥ ವ್ಯವಸ್ಥೆ ಮಾಡಿ ಬಹಳ ಈ ಒಂದು ಕಾರ್ಯಕ್ರಮಕ್ಕೆ ಮೆಲು ಪ್ರಯತ್ನವನ್ನು ಪ್ರಯತ್ನ ಮಾಡಿದೀರ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಸರ್ಕಾರಗಳು ಹಲವಾರು ಕಾರ್ಯಕ್ರಮಗಳು ದೇವಸ್ಥೆಗಳನ್ನ ಶ್ರೇಷ್ಠ ಶ್ರೇಷ್ಠರನ್ನ ಗುರುತಿಸತಕ್ಕಂತಹ ಕೆಲಸಗಳನ್ನ ಮಾಡ್ತೇವೆ ಆದ್ರೆ ಹಿಂದೆ ಪ್ರಾರಂಭದಲ್ಲಿ ಇತ ಉತ್ಸಾಹ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಹೆಚ್ಚು ನಾವು ಕಾಣ್ತಾ ಆದರೆ ಆದ್ರೆ ಇವತ್ತು ಇಷ್ಟೇ ವರ್ಷ ಆದ್ರೂ ಕೂಡ ಈ ಒಂದು ವಾಲ್ಮೀಕಿ ಜಯಂತಿ ಒಂದು ಯೋಜನೆ ಕಾರ್ಯಕ್ರಮವನ್ನ ಸರ್ಕಾರ ಪ್ರಪತವಾಗಿ ಪ್ರಾರಂಭ ಮಾಡೂ ವರ್ಷ ಪ್ರಾರಂಭದಲ್ಲಿ ಇದ್ದಂತಹ ಉತ್ಸಾಹವನ್ನ ಅದೇ ರೀತಿ ಉಳಿಸಿಕೊಂಡು ಬರ್ತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದೀರಾ ಮತ್ತು ಸಮುದಾಯದಲ್ಲಿ ಹೊಸ ಪೀಳಿಗೆಗೆ ಮಹರ್ಷಿ ವಾಲ್ಮೀಕಿ ಅವರ ಏನು ಅವರ ಕೊಡುಗೆ ಏನು ಅಂತಕ್ಕಂಥದ್ದು ಅವರ ಯಾಕೆ ನಾವು ಅವ್ರ ಮೇಲೆ ಅಷ್ಟು ಗೌರವ ಕೊಡ್ತಕ್ಕಂಥದ್ದು ಎಲ್ಲ ವಿಚಾರಗಳು ಸಣ್ಣ ಮಕ್ಕಳಲ್ಲಿ ಅದನ್ನ ಬರ್ತಕ್ಕಂಥ ಮಾಡ್ತಾ ಇದೀರ ಸಮುದಾಯದ ಎಲ್ಲ ಹಿರಿಯರಿಗೆ ನಾವು ಯಾರು ಇವತ್ತು ನಿಮ್ಮದಾಗಿ ಇದೆ ನಾವಿದ್ದೀವಿ ಕಾರಣ ನಮ್ಮೆಲ್ಲರೂ ಇರ್ತಕ್ಕಂಥ ಸ್ವಾರ್ಥ ಇವತ್ತು ಅವೆಲ್ಲವನ್ನ ಇವತ್ತು ಸ್ವಾರ್ಥ ಸ್ವಾರ್ಥ ಇದೆ ಆಗ್ಬೋದು ಒಂದೇ ಇರ್ತಕ್ಕಂಥದ್ದು ಕೂಡ ಇವತ್ತು ರಾಮಾಯಣದಲ್ಲಿ ನಾವು ನೋಡಿರ್ತಕ್ಕಂಥದ್ದು ಅದರಿಂದ ನಾನು ತಮಗೆಲ್ಲರೂ ಹೇಳ್ತಕ್ಕಂಥದ್ದು ನಾವು ಬದುಕಬೇಕು ನಮ್ಮ ಜೊತೆ ಇರ್ತಕ್ಕಂಥವರು ಕೂಡ ಗೌರವದಿಂದ ಬದುಕ್ತಕ್ಕಂಥ ನಿಟ್ಟಿನಲ್ಲಿ ಆ ರೀತಿಯಾದಂಥ ಮನಸ್ಥಿತಿಯನ್ನ ನಾವು ರೂಢಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನಾನು ಸ್ವಲ್ಪ ಬೇಗ ಅವರಿಗೆ ಹೋಗ್ಬೇಕಾಗಿರೋದ್ರಿಂದ ಮತ್ತು ನನಗೆ ಆರೋಗ್ಯ ತಲೆ ಕೆಡಿಸ್ಕೋಬೇಡಿ ಹುಡುಗರು ಆರಾಮಾಗಿರಿ ನಿಮ್ಮ ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ಳಿ ಚೆನ್ನಾಗಿ ಓದಿ ನಿಮ್ ಕೆ ಎಸ್ ಕಟ್ಟಬೇಕಾ ಕಟ್ಟಿ ಕಂಪ್ನಿ ಓಪನ್ ಮಾಡ್ಬೇಕಾ ಮಾಡಿ ಯಾವಂದ್ರೂ ಎದ್ರಾಕ್ ಹೋಗ್ಬೇಡಿ ಜೀವನದ ಭಯ ಬಿದ್ರೆ ಏನು ಆಗಲ್ವ ಏ ನಿಮ್ ನಿಯಮ ಯಾವನಾದ್ರು ಬಂದು ಕೇಳ್ತಾನೆ ನಾ ನಿಮ್ ಅಪ್ಪ ಚೆನ್ನಾಗಿಲ್ಲ ಅಂದ್ರೆ ಯಾವನಾದ್ರು ಬಂದ್ ನೋಡ್ತಾನೆ ನಾ ಏ ಸಚ್ ಪೋತೆ ರೊಂಡ್ ಅವರ್ ವೀಕ್ಷಿಸಿ ಪೀಡಿತರು ಮೊನ್ನೆ ಶೇಖೆ ಪೇಷನ್ಸ್ ಲೇ ಅಲ್ಲ ಜನಾಲ್ಗೆ ನೀ ಸುಟ್ಟಲ್ಲ ಅವರನ್ನ ಸಚ್ ಪೇಂಟ್ ಸುಡ್ ಪೈ ಹೋಲೇದು ನೀನು ಮಾ ಸುಟ್ಟಲ್ಲಿ ಅಯ್ಯೋ ಅಯ್ಯಲ್ ತಾನೆ ಅದಿ ದೂರ ನಿಂತ ಅರ್ಧ ಮೊನ್ನೆ ಕೀಸಿರ್ತಾರ ಮೂಡೋ ದಿನ ಪಾಲಕ ಅರ್ಧ ಜನ್ಮರ

మీరు పదకొండో దినుమో ఏమన్నా బిడ్లకి మనసు వైశాల్యం ఉంటే లైట్లుండే మిణుకు మిణుకు అనే లైట్లుండే ఫోటో ఏస్తాడు అది డైలీ ఇరవై రూపాయలు పూలేస్తా అంటారు పదకొండో దినుమో నూరు రూపాయలు ప్లాస్టిక్ వేసి పాలేస్తారు మీరు చూస్తే డెబ్బై ఐదు ఎనభై ఏళ్ళు నా బిడ్డ నా మునుగుడు నా మునుమురాలు నా కుటుంబము ఓ ఇంగిడు అవగాలుంటారు అతిశారాలు అమ్మ మీరు యాభై ఏళ్ళు కష్టపడ ఇల్లు కట్టేది నా కోడలు హాస్పిటల్ తినో నన్ను రావట్లే ఇట్లా అనుకోని అనుకోని చచ్చిపోయేది రెండు రెండు వేలు ఇస్తాండమ్మో అతి చేసి కొడుక్కో కొడో ఇచ్చేసి మనువులకు బట్టడానికి తీసిచ్చారు ఎత్తు పెట్టుకోండి ఏడాదికి ఇరవై నాలుగు వేలు అవుతుంది ఇవి రెండున్నర వేలు లీటర్ లక్ష రూపాయలు ఇచ్చి నన్ను ఎత్తు పెట్టుకో ఏమే ಶಾಂತನ್ ಮ್ಯಾಂಚೆಸ್ಟರ್ ತೆಪ್ತ ಮನುನ ಬಕ್ಕಿ ಇಚ್ಛೆ ಹೇಳೋದಿಷ್ಟ ಏ ನೀ ನಳ್ಳಿಯಲ್ಲಿ ಕಷ್ಟಪಟ್ಟು ಒಂದು ಎಕರೆ ಜಮೀನಲ್ಲಿ ಬೆಳೆ ಇಟ್ಟಿದ್ಯಾ ಶ್ರದ್ಧೆಯಿಂದ ಅಗ್ರಿಕಲ್ಚರ್ ಮಾಡು ಯಾವಂತೂ ತಲೆ ಕೆಸ್ಕೋಬೇಡ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿರೋ ಫಸ್ಟ್ ನಿನ್ನ ಫ್ಯಾಮಿಲಿ ನಿಯತ್ತಾಗಿರೋ ಮತ್ತೆ ಇಲ್ಲ ಸುಮ್ಮನೆ ಬೇಜಾರಾಗ್ಬೇಡ ಸಮಾಜಕ್ಕೆ ಹೆವಿ ಇಂಪ್ರೆಸ್ ಮಾಡೋಕ್ಕೆಲ್ಲ ಹೋಗಬೇಡ ಇಲ್ಲಿ ಓದೋ ಹುಡುಗರಿದ್ದೀರಾ ಹುಡುಗಿ ಇದ್ದೀರಾ ಓದಿ ಒಂದು ಆರು ತಿಂಗಳು ಒಂದು ವರ್ಷ ಕಷ್ಟಪಟ್ಟು ಎಸ್ ಎಸ್ ಎಲ್ ಸಿಗೋ ಪಿ ಯು ಸಿಗೋ

ಈ ಕೊಡಗು ನಾವು ಪಿಲ್ಲೋಳು ಗರ್ಲ್ ಫ್ರೆಂಡ್ ಇವಾಗ ಜನ ನಾನೇ ಅದು ನಿಮ್ ತಂದೆ ತಾಯಿ ಬಗ್ಗೆ ಸ್ವಲ್ಪ ಪ್ರೀತಿ ಇರಲಿ ಸಚ್ಚು ಪಿಲ್ಲ ಸಚಿ ಪೋದೆ ಪದಕೊಂಡು ಕಿತಿಕಿ ದೇವರ ಫೋಟೋ ಶರ್ಟ್ ಪೀಸ್ ಪಡ್ತಾ ನೂರು ರೂಪಾಯಿ ಮೀಟ್ರೇಜ್ తికి పది వేలు పంగు వేసి దాను చేద్దాం తిరుగు కూడా వచ్చే నువ్వు నేను అనేది నన్నది ఇష్టం చూ మళ్ళు మొమ్మక్కలు దుడిదిల ఖర్చు మా ಒಂದೊಳ್ಳೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಟ್ಟಿಗೆ ಹೋಗಿ ಸತ್ಯ ಲೆಕ್ಕ ಆಗ್ತೀನಿ ವರ್ಷ ಇಬ್ಬರು ಗಣಿ ಮಕ್ಕಳು ಇಬ್ಬರು ಹೆಣ್ಣು ಮಕ್ಕಳು ತುಂಬಾ ಕಷ್ಟಪಟ್ಟು ಒಬ್ಬರು ನನ್ನ ಬಿ ಎ ಸಿ ಒಬ್ಬನ ಬಿ ಎ ಒಬ್ಬ ಇಂಜಿನಿಯರು ಒಬ್ಬ ಡಾಕ್ಟ್ರು ಹೋಗಿರ್ತಾರೆ ಎಂಬತ್ತಂಬತ್ತೈದು ವರ್ಷ ನಾವಪ್ಪ ಎಲ್ಲ ಹಾಸ್ಪಿಟಲ್ ಸತ್ತೋದ್ರೆ ಮಗ ಮಗಳು ಏನು ಇರ್ತಾರೆ ಬಾಡಿ ಎಷ್ಟೊತ್ತು ಬರುತ್ತೆ ಅಂತಾರೆ ಏನಪ್ಪ ಏಳು ಡ್ಯಾಡಿ ಬಾಡಿ ಶೇಸ್ ಪಾರೆಸ್ತಾರೆ ಏನು ಮಾಡಿದ್ರು ಪುಟ್ಟಿಚ್ಚಿ ಜಾಗ ನಮ್ಮ ಅಪ್ಪನ ಎಷ್ಟೊತ್ತು ತಾಸ್ತಾ ಇರೋಲ್ಲ ಬಾಡಿ ಎಷ್ಟೊತ್ತಿಗೆ ಬರುತ್ತೆ ನಿರ್ಮಾಣವನ್ನು ನೀವು ಆಲೋಚಿಸಲ್ಲ ಸಂಡೇಶ್ ಇದ್ರೆ

नूएसी में भट्ट में मुझके बीर वाला फिल्म बने लगी थी वो इतना इतने आशय दिखने दिखे इतने दिखे इतने दिखे लगा रहा था तिरगा मुंटन कमोटो आइंटे पाया ऐसी नूओ सीमेंट तीन नूओ कंबी करती नूओ मोली करती नूओ आइंटा किन्ने पंडेस्टे नाम से उनको होना ತೊಂಗ ಮಾಡುದು ತೊಂಗನ ಹಾಕುದು ಗೊತ್ತಿರಬೇಕು ವಾಲ್ಮೀಕಿಯವರು ಹೋಗಿ ಹೆಂಡತಿ ಮಕ್ಕಳನ್ನ ಕೇಳಿದ್ರೆ ನನ್ನ ಪಾಪದಲ್ಲಿ ಭಾಗ ಇದಾರೆ ಹೆಂಡತಿ ಮಕ್ಕಳೇ ಹೇಳ್ತಾರೆ ಇಲ್ಲ ಇಲ್ಲ ನೀನ್ ಮಾಡಿ ನನಗೆ ಅದ್ರಲ್ಲಿ ಭಾಗ ಇಲ್ಲ ಅಂತ ಹೇಳ್ತಾರೆ ಮಾಡಿದ ತಪ್ಪಲ್ಲಿ ಹೆಂಡತಿ ಮಕ್ಕಳೇ ಭಾಗ ರೆಡಿ ಇರಲ್ಲ ಅಂತ ಕಷ್ಟಪಟ್ಟು ಇದು ಮಾಡಿದ್ರೆ ಎಲ್ಲ ಅಗತ್ಯ ನನ್ನೆಲ್ಲರಿಗೂ ರಿಕ್ವೆಸ್ಟ್ ಮಾಡೋದು ಇಷ್ಟೇ ನೀವು ನಿಮ್ಮ ವಾಲ್ಮೀಕಿ ಸಮುದಾಯ ನಾಯಕರಾದಂತಹ ಸತಿ ಇದ್ದಾರೆ ಅವ್ರ ಮೇಲೆ ನಿಮ್ಮ ಆಶೀರ್ವಾದ ಇರಬೇಕು ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಮಗದೊಮ್ಮೆ ಈಗೆಲ್ಲ ನನಗೆ ಮಂಡಿಕಲ್ ಭಾಗದವರು ವಾಲ್ಮೀಕಿ ಭವನಕ್ಕೆ ಒಂದು ಲಕ್ಷ ಸರ್ ಅಂತ ಅದೊಂದು ಮತ್ತೆ ನಗರದಲ್ಲಿ ಒಂದು ಜಾಗ ಬೀಚ ಅದೊಂದು ತಕರಾರಿದೆ ಅದು ಆದಷ್ಟು ಬೇಗ ಪರಿಹರಿಸಿ ವಾಲ್ಮೀಕಿ ಸಮುದಾಯದವ್ರ ಜೊತೆ ನಾವಿದ್ದೀವಿ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದಿಷ್ಟೇ ಸರ್ ಮಕ್ಕಳನ್ನ ಚೆನ್ನಾಗಿ ಓದಿಸಿ ನಿಮ್ಮ ಆರೋಗ್ಯ ಹುಷಾರು